ಕಲೆ ಕಲಾವಿದರ ತವರು ನಮ್ಮ ಸಾಂಸ್ಕೃತಿಕ ನಗರಿ ಮೈಸೂರು. ನೂರಾರು ಕಲಾವಿದರನ್ನ ನಾಡಿಗೆ ನೀಡಿರುವ ನಮ್ಮ ಮೈಸೂರಿನ ಒಂದು ಹಳೆಯ ಅದ್ಭುತ ಪ್ರತಿಭೆ, 1925ರಲ್ಲಿ ಎಲ್ಲರ ಮನೆ ಮಾತಾಗಿದ್ದ, ಆದರೆ ಪ್ರಸ್ತುತ ಬಹುತೇಕ ಮರೆತೇ ಹೋಗಿರುವ ಒಬ್ಬ ಕಲಾವಿದರ ಕುರಿತು ತಿಳಿದುಕೊಳ್ಳೋಣ. ಮೂಲತಃ ಮೈಸೂರಿನವರೇ ಆದ ಇವರ ಹೆಸರು ಮೊಹಮ್ಮದ್ ಪೀರ್ ಸಾಹೇಬ್. ಕರ್ನಾಟಕದ ನಾಟಕ ರಂಗದಲ್ಲಿ ತಮ್ಮ ಅದ್ಭುತ ನಟನಾ ಕೌಶಲ್ಯದಿಂದ ಅಂದಿನ ಜನಮಾನಸದಲ್ಲಿ ಅಚ್ಚಳಿಯದ ಛಾಪು ಮೂಡಿಸಿದವರು. ನಾಟಕ ರಂಗದಲ್ಲಿ ಅತ್ಯಂತ ಕಡಿಮೆ ಸಮಯದಲ್ಲಿಯೇ ಜನಪ್ರಿಯತೆ ಗಳಿಸಿದ್ದ ಇವರ ಗಂಭೀರ ನಟನೆ ಎಲ್ಲರಿಗೂ ಅಚ್ಚುಮೆಚ್ಚಾಗಿತ್ತು. 1930ರಲ್ಲಿ ತಮ್ಮದೇ ನಾಟಕ ತಂಡವನ್ನ ರಚಿಸಿಕೊಂಡ ಇವರ ಕೃಷ್ಣಲೀಲಾ ನಾಟಕದ ವಿಜಯ ಪಾತ್ರ ಎಲ್ಲರಿಗೂ ಬಹಳ ಇಷ್ಟದ ಪಾತ್ರವಾಗಿತ್ತು. ಅತ್ಯುತ್ತಮ ರೀತಿಯಲ್ಲಿ ಕನ್ನಡ ಮಾತನಾಡ್ತಿದ್ದ ಇವರು ನಾಟಕ ರಂಗದಲ್ಲಿ ಅತ್ಯಂತ ಕಡಿಮೆ ಸಮಯದಲ್ಲಿ ಅಪಾರ ಅಭಿಮಾನಿಗಳ ಗೌರವವನ್ನ ಸಂಪಾದಿಸಿದ್ರು. ಆಗಿನ ಕಾಲದ ಪ್ರಸಿದ್ಧ ಕಲಾವಿದರಾದ ಶ್ರೀ HLN Simha, Shri H Ramachandra Shastri ಹಾಗೂ ಶ್ರೀಮತಿ MV Rajamma ಇವರೆಲ್ಲರ ಜೊತೆಗೆ ನಟಿಸಿದ ಹಿರಿಮೆಯೂ ಇವರಿಗಿದೆ. 1937ರಲ್ಲಿ ಮರಣ ಹೊಂದಿದ ಈ ಕಲಾವಿದನ ಹೆಸರಿನಲ್ಲಿ ಮೈಸೂರು ವಿಶ್ವವಿದ್ಯಾಲಯವು 2021ನೇ ಇಸ್ವಿಯಲ್ಲಿ ರಂಗವಧಾನಿ ಎಂಬ ಹೆಸರಿನಲ್ಲಿ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಮರೆತು ಹೋಗಿದ್ದ ಕಲಾವಿದನನ್ನ ಮತ್ತೊಮ್ಮೆ ನೆನಪಿಸಿದ್ರು. ಇವರು ಒಂದು ಕಾಲದಲ್ಲಿ ಎಲ್ಲರ ಮನದಲ್ಲಿ ನೆಲೆಸಿದ್ರು ಎನ್ನುವುದು ಕನ್ನಡಿಗರಿಗೆ ಹೆಮ್ಮೆಯ ಸಂಗತಿ. Kannada Muslim Okkuta ವು ಈ ಮಹಾನ್ ಕಲಾವಿದನಿಗೆ ನಮ್ಮ ನುಡಿ ನಮನಗಳನ್ನ ಸಲ್ಲಿಸುತ್ತದೆ.
ಈ ತರಹದ ಕುತೂಹಲಕಾರಿ ಮಾಹಿತಿಗಾಗಿ Kannada Muslim Okkuta Facebook page, Instagram, YouTube ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.